ಚಿಕ್ಕೋಡಿ ಅಥಣಿ ಭಾಗದ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿರುವ ಬಾಬಾ ಸಾಹೇಬರ ನೆನಪುಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಬಾ ಸಾಹೇಬರ ಯುಗದಲ್ಲಿ ಜೀವಿಸಿದವರು ಇಂದಿನ ಪೀಳಿಗೆಯವರಿಗಿಂತ ಹೆಚ್ಚು ಭಾಗ್ಯಶಾಲಿಗಳು. ಜೀವನದಲ್ಲಿ ಅವರ ಜೊತೆ ಜೊತೆಯಾದವರು, ಅವರ ಬದುಕಿನ ದಾರಿಯಲ್ಲಿ ಅವರ ಸಂಪರ್ಕಕ್ಕೆ ಬಂದು ಅವರಿಂದ ಪ್ರೇರೇಪಿತರಾಗಿ ತಮ್ಮ ಬದುಕಿನ ದಾರಿಯನ್ನು ಬದಲಿಸಿಕೊಂಡವರು. ಅವರನ್ನು ಹತ್ತಿರದಿಂದ ಕಂಡವರು ನಿಜವಾಗಿಯೂ ಅದೃಷ್ಟವಂತರು. ಇಂಥವರ ಅನುಭವಗಳನ್ನು ಹೇಳುವ ಮೂಲಕ ಮುಂದಿನ ಪೀಳಿಗೆಗೆ ರವಾನಿಸುವುದು ಎಲ್ಲರ ಹೊಣೆಗಾರಿಕೆಯಾಗಿದೆ. ಇದಕ್ಕೆಂದೇ ಬಾಬಾ ಸಾಹೇಬರ ಕುರಿತು ಇತಿಹಾಸದಲ್ಲಿ ಹುಗಿದು ಹೋಗಿರುವ ಹಲವು ವಿಷಯಗಳ ಕುರಿತು ಬೆಳಕಿಗೆ ತಂದು ಅದನ್ನು ದಾಖಲಿಸಬೇಕಾಗಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐಗಳಿಯಲ್ಲಿ ನೆಲೆಗೊಂಡಿದ್ದ ಗೌರಬಾಯಿ ಮತ್ತು ಯಲ್ಲವ್ವ ದುರ್ಗಪ್ಪ ಕಾಂಬ್ಳೆಯವರು ಐಗಳಿ ಗ್ರಾಮಕ್ಕೂ ಬಾಬಾ ಸಾಹೇಬರಿಗೂ ಸಂಬಂಧಿಸಿದ ಘಟನೆಯನ್ನು ಹೀಗೆ ತಿಳಿಸುತ್ತಾರೆ.
ಅಂಬೇಡ್ಕರ್ ನೋಡಿ ಅಂತ ಹೇಳಿ ಯಾರು ನೋಡಿಲ್ಲ ಅಂಬೇಡ್ಕರ್ನ, ನೀನ ಒಬ್ಬಾಕಿ ನೋಡಿ.
ನೀವು ನೋಡೀರಿ?
ಅಂಬೇಡ್ಕರ್ ನೋಡಿ ಆರುತಿ ಮಾಡೇನ್ರಿ.
ಹಾಂ ರೀ.
ಆರುತಿ ಮಾಡಿ ನಮ್ದು ಮಾರಿ ಕಡಿ ನಾ ಮಾರಿ ಕಡಿ ಗುಡಿ ಇಲ್ಲ.
ಹಾಂ.
ಸಾವ್ಕಾರ ಗೌರವ ಇದ್ದಳು, ಅವನ್ ಕೂಡ ಫೋಟೋ ತಕೊಂಡ್ರು.
ಹಾಂ ರೀ.
ಅವು ಎಲ್ಲ ಅವ್ರ ಪಕ್ಷ ಗೌರವನ ಆರುತಿ ಮಾಡಿದ ಬಳಿಕ ಎಲ್ಲ ಮಂದಿ ಹುಟ್ಟ್ಯಾರ, ಸುಸ್ತಾರ ಆಗ್ಯಾವ.
ಹಾಂ, ಬಾಬಾ ಸಾಹೇಬ್ರು ಬಂದಿರಿಲ್ರಿ?
ಅಂಬೇಡ್ಕರ್.
ಅಂಬೇಡ್ಕರ್ ಬಂದಿದ್ರಿ ಇಲ್ಲಿ?
ಅಂಬೇಡ್ಕರ್ ಬಂದಿದ್ದ. ಅಂಬೇಡ್ಕರ್ ಕೂಡ ಮಂದಿ ಅಟ್ಟಿಟ್ಟು ಎಲ್ಲ ಮೋಟಾರ್ ತರದಿದ್ರು. ಎಷ್ಟು ಮಂದಿ ಏನು ಈ ಊರನ್ನ ಅವ್ರ ಮುಸುರಾವ ಈ ಊರಿಗೆ ಅಂಬೇಡ್ಕರ್ ತರಿಸ್ರ ಊರ ಬಿಡ್ತೇನ ಇರೋದು ಮಾಡ್ದ ಹೊಡೆಯರು ಕೂಡ ಅವ್ರು ನಾವು ತರ್ಸತ್ತೀವ್ರಿ ಅಂದ್ರು, ಹೊಡೆಯರ್ ತಂದರು, ಊರು ಬೀಳಂದ್ರು.
ಹ್ಞೂ.
ಹಜರತ್ತಿದ್ದ ಸತ್ರಿ ಅವನು. ಹಿಂಗೆ ಕಾದಾಡಿ ಆಡ್ತಂದರು. ಈಗ ಕಾ ಕಾದಾಡಿದವರು ಇಲ್ಲ, ಮತ್ತು ಬಂದವರು ಇಲ್ಲ. ನಾವೊಂದು.
ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೆಂಟರ ಸುಮಾರಿಗೆ ಬಾಬಾ ಸಾಹೇಬರು ಒಂದು ಕೇಸ್ ವಿಚಾರವಾಗಿ ಬಿಜಾಪುರಕ್ಕೆ ಬಂದಾಗ ಗ್ರಾಮಸ್ಥರು ಹೋಗಿ ಅಂಬೇಡ್ಕರ್ ಅವರನ್ನು ಕರೆದುಕೊಂಡು ಬಂದಾಗ ಗೌರಬಾಯಿ ಮತ್ತು ಯಲ್ಲವ್ವ ದುರ್ಗಪ್ಪ ಕಾಂಬ್ಳೆಯವರು ಆರತಿ ಬೆಳಗಿ ಅವರನ್ನು ಸ್ವಾಗತಿಸಿ ತುಂಬ ಹತ್ತಿರದಿಂದ ನೋಡಿದ್ದ ನೆನಪುಗಳು. ಆಗ ಅಂಬೇಡ್ಕರ್ ಅವರು ಒಂದು ಒಂದೂವರೆ ಗಂಟೆಗಳ ಕಾಲ ಐಗ್ಳಿ ಗ್ರಾಮದ ಸಮುದಾಯದ ಭವನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದಲಿತ ಮುಖಂಡರ ಜೊತೆ ಚರ್ಚಿಸಿದರು. ಅವತ್ತು ಬಾಬಾ ಸಾಹೇಬರು ಬಂದು ಹೋದ ಸವಿನೆನಪಿಗೆ ಇಂದಿಗೂ ಅವರ ಆದರ್ಶಗಳ ಪಾಲನೆ, ಹಲವು ಸಾಮಾಜಿಕ ಕಾರ್ಯಗಳು ಐಗ್ಳಿ ಗ್ರಾಮದಲ್ಲಿ ಇನ್ನೂ ಕೂಡ ಜೀವಂತವಾಗಿವೆ. ವಿಶೇಷ ಎಂದರೆ ಈ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಐಗ್ಳಿ ಗ್ರಾಮಕ್ಕೆ ಆಗಮಿಸಿದಾಗ ಆರತಿ ಬೆಳಗಿಸಿ ಸ್ವಾಗತಿಸಿದ ಶತಾಯುಷಿ ಯಲ್ಲವ್ವ ದುರ್ಗಪ್ಪ ಕಾಂಬ್ಳೆಯವರು ಡಿಸೆಂಬರ್ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಧನರಾಗಿದ್ದಾರೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ಹೊಂದಿದ ದಿನದಂದೇ ಅವರು ಕೂಡ ನಿರ್ವಾಣ ಹೊಂದಿದ್ದಾರೆ. ಇವರು ಅಂಬೇಡ್ಕರ್ ಅವರ ಬಗ್ಗೆ ಅಪಾರ ಗೌರವ ಹೊಂದಿದ್ದರು. ಅವರದೇ ಎನ್ನಲಾದ ಹಳೆಯ ವಿಡಿಯೋ ಬಾಬಾ ಸಾಹೇಬರು ಬಂದ ಹೋದ ನೆನಪುಗಳು ಮರುಕಳಿಸುವಂತಿದೆ. ಹೀಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನಮಾನಸದಲ್ಲಿ ಅಚ್ಚಳಿಯದ ವ್ಯಕ್ತಿಯಾಗಿ ಉಳಿದಿದ್ದಾರೆ. ಪ್ರತಿನಿಧಿ Lokesh Nasalapure, eighty five news box Kannada.
ನಮ್ಮ ತಾಯಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಲ್ಲಿ ಐಗಿಳಿ ಗ್ರಾಮಕ್ಕೆ ಬಂದಿದ್ದರಂತ ಹೇಳ್ತಿದ್ರು. ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಇಲ್ಲಿ ಬಿಜಾಪುರದಲ್ಲಿ ಒಂದು ಕೋರ್ಟ್ ಕೇಸ್ ಇದ್ದಲ್ಲಿ ಇದ್ದ ಟೈಮ್ದಾಗ ಐಗಿಳಿ ಗ್ರಾಮಕ್ಕೆ ಬಂದು ನಮ್ಮಲ್ಲಿ ಗೌರವ ಅಜ್ಜಿ ಅಂತ ಇದ್ರಂತ ಅವರು ಮತ್ತು ನಮ್ಮ ದೊಡ್ಡರಾಯಪ್ಪ ಮುತ್ಯ ಮತ್ತು ನಗರ ಮುತ್ಯ ಅವರು ಅವ್ರಿಗೆ ಬೊಂಬೈ ತನಕ ಹೋಗಿ ಇಲ್ಲಿ ಕರ್ಕೊಂಬಂದು ಬಂದು ಊರಿಗೆ ಬಂದ ಅಂಬೇಡ್ಕರ್ ಬಂದು ಹೋಗಿದ್ದಾರೆ. ಇಷ್ಟ ನಮ್ಮ ತಾಯಿಯವರು ನಮಗೆ ಯಾವತ್ತೂ ಹೇಳ್ತಾಯಿದ್ರು. ಮುಂದೆ ಇಲ್ಲಿಂದ ಜತ್ತಿಗೇನೋ ಪ್ರಯಾಣ ಮಾಡಿದರು ನಮ್ಮ ತಾಯಿಯವರು ಹೇಳ್ತಿದ್ರು. ಇಲ್ಲಿ ಒಂದು ಒಂದು ತಾಸು ದೀಡ್ ತಾಸು ಇದ್ದರು ಅಷ್ಟೇ, ಭಾಳ ವಸ್ತಿ ಗಿಸ್ತಿ ಏನಿಲ್ಲ. ಒಂದು ತಾಸು ದೀಡ್ ತಾಸು ಫಂಕ್ಷನ್ ಇತ್ತು. ಅದು ಫಂಕ್ಷನ್ ಮಾತಾಡಿ ಅವರು ಮಾತಾಡಿ ನಮ್ಮ ಸಮಾಜದವ್ರನ್ನೆಲ್ಲರನ್ನೂ ಸ್ಟೇಜ್ ಮೇಲೆ ತೊಗೊಂಡು ಸ್ವಲ್ಪ ಭಾಷಣ ಮಾಡಿ ಮತ್ತೆಲ್ಲರಿಗೆ ಇದನ್ನು ಹೇಳಿ ಆಶೀರ್ವಾದ ಹೇಳಿ ಹೋಗ್ಬಿಟ್ಟರು. ಯಲ್ಲವ್ವ ದುರ್ಗಪ್ಪ ಕಾಂಬ್ಳೆ.
ಈಗ ತೀರ್ಕೊಂಡಾರೇನು ರೀ?
ತೀರ್ಕೊಂಡು ಒಂದು ಐದು ತಿಂಗಳಾಯ್ತು.
ಅಂಬೇಡ್ಕರ್ ಅವರ ಸಾಧ್ಯ.
ಆ ಡಿಸೆಂಬರ್ ನಾಲ್ಕನೇ ತಾರೀಕು ತೀರ್ಕೊಂಡಾರ. ಅಂಬೇಡ್ಕರ್ ತೀರ್ಕೊಂಡ ದಿವಸ ತೀರ್ಕೊಂಡಾರ.
ಹಾಂ, ಬಾಬಾ ಸಾಹೇಬ ತೀರ್ಕೊಂಡಾರ.
ಹಾಂ, ತೀರ್ಕೊಂಡಾರ.